ಏನು ಜನ, ಏನು ಜನ! ನಿಜವಾಗ್ಲೂ ನಿಮ್ಮನ್ನೆಲ್ಲ ನೋಡ್ತಾ ಇದ್ರೆ ಅದೆಷ್ಟು ಸಂತೋಷ ಆಗ್ತಾ ಇದೆ ಗೊತ್ತಾ ನನಗೆ. ನಿಜವಾಗ್ಲೂ ಇವತ್ತಿನ ಜಾತ್ರೆಯ ಮಹೋತ್ಸವ ನೋಡ್ತಾ ಇದ್ರೆ ನೀವುಗಳೆಲ್ಲರೂ ಕೂಡ ರಾತ್ರಿಯೆಲ್ಲ ಕೂತ್ಕೊಂಡು ಕಾರ್ಯಕ್ರಮವನ್ನು ನೋಡ್ತಾ ಇದ್ರಿ ಅಂದ್ರೆ ಆ ದೇವರ ಕೃಪೆ ನಿಮಗಾಗಿದೆ, ಆ ಮಹಾತಾಯಿಯ ಕೃಪೆ ನಿಮಗಾಗಿದೆ. ನೀವುಗಳೆಲ್ಲರೂ ಕೂಡ ಈ ನಾಟಕ ನೋಡೋದಕ್ಕೆ ಪುಣ್ಯ ಮಾಡಿದ್ರಿ. ಎಷ್ಟು ಚೆನ್ನಾಗಿರೋ ನಾಟಕ, ನಿಜವಾಗ್ಲೂ ನನಗೆ ಬಹಳ ಹೆಮ್ಮೆ ಆಗುತ್ತೆ. ಇಂಥ ನಾಟಕಗಳನ್ನು ಮಾಡುವಂತಹ ನಮ್ಮ ಸ್ಥಳೀಯ ಕಲಾವಿದರು ಎಷ್ಟು ಅದ್ಭುತವಾಗಿ ಅಭಿನಯ ಮಾಡಿದ್ದಾರೆ. ನಿಮ್ಮ ಚಪ್ಪಾಳೆ ಆವಾಗವಾಗ ಕೊಡ್ತಾ ಇರಬೇಕು, ಆವಾಗಲೇ ಕಲಾವಿದರಿಗೆ ಪ್ರೋತ್ಸಾಹ ಬರುವುದು. ತಾವುಗಳೆಲ್ಲರೂ ಕೂಡ ಕನ್ನಡಿಗರು. ಈ ಒಂದು ಕನ್ನಡವನ್ನ ಉಳಿಸೋರು ಬೆಳೆಸೋರು ತಾವುಗಳೇ. ಉಳಿಸ್ತೀರ ಬೆಳೆಸ್ತೀರ ಅಂತ ಹೇಳ್ತಾ ನನ್ನನ್ನು ಮಾತ್ರ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತು ಬರ್ತೀನಿ.
ನಿಜಾನ ಬಹಳ ಖುಷಿ ಆಕತ್ರಿ, ರಾಜ್ಕುಮಾರ್ ಅವ್ರು ಬಂದಂಗ ಆಯ್ತು.
ಈಗ ಹಾಗೇನೆ ನಮ್ಮ ಶಂಕರ್ ನಾಗರವ್ರು ಬಂದಿದ್ರೆ ಯಾವ ರೀತಿ ಮಾತನಾಡ್ತಾ ಇದ್ರು. ಒಂದ್ಸಲ ಶಂಕರ್ ನಾಗ್ ಅಭಿಮಾನಿಗಳಿದ್ರೆ ಒಂದು ಚಪ್ಪಾಳೆ ಹಾಕಿಪ್ಪ ನೋಡೋಣ, ಜೋರಾಗಿ ಚಪ್ಪಾಳೆ ಹಾಕಿ ಶಂಕರ್ ನಾಗ್.
ಆ ನಾವ್ ಶಂಕರಣ್ಣ ದೊಡ್ಡ ಫ್ಯಾನ್.
ನಿಜವಾಗ್ಲೂ ನಿಮ್ಮನ್ನೆಲ್ಲ ನೋಡ್ತಾ ಇದ್ರ ನನಗೆ ಬಹಳ ಸಂತೋಷ ಆಗತ್ತ. ಯಾಕಂದ್ರ ನಮ್ಮ ಬೆಂಗಳೂರು ಸೈಡ್ನಲ್ಲಿ ಬಹಳ ಕಡಿಮೆ. ಯಾಕಂದ್ರ ಹತ್ತುವರೆಗೆಲ್ಲ ಕಾರ್ಯಕ್ರಮ ಮುಗಿಯುತ್ತ. ಇಲ್ಲಿ ಜನ ಬೆಳಕಾಗ್ತಾ ಇದ್ರು ಕೂಡ ಅದೇ ಸ್ಪಿರಿಟ್ ಅಲ್ಲಿ ಕೂತಿದ್ದೀರಾ ಅಂದ್ರ ನಮ್ಗೆಲ್ರಿಗೂ ಧನ್ಯವಾದಗಳು, ನಿಜವಾಗ್ಲೂ ಧನ್ಯವಾದಗಳು. ನೋಡೋ, ಶಂಕರ ಸತ್ಯನ ತಿಳ್ಕೊಂಡಿದ್ರ? ನಾವಿನ್ನೂ ಸತ್ತಿಲ್ಲ, ಬದುಕಿದ್ರೆ ಎಲ್ಲಿ ಕಲಾವಿದರು ಇರ್ತಾರೋ ಅಲ್ಲಿ ಶಂಕರ್ನಾಗಿದ್ದೇ ಇರ್ತಾನೆ. ನಿಮ್ಮ ಪ್ರೀತಿ ವಿಶ್ವಾಸ ಯಾವಾಗಲೂ ಚಪ್ಪಾಳೆ ಮೂಲಕ ಇದ್ರ ನನಗೆ ಬಹಳ ಸಂತೋಷ. ಧನ್ಯವಾದ.
ದೃಷ್ಟಿ ತೆಗಿಬೇಕನ್ಸತ್ರಿ ನಿಮ್ಗ.
ಇಲ್ಲ ಇಲ್ಲ ಆ ನಿಮಗೋಸ್ಕರ ಹೌದು, ಪುನೀತ್ ರಾಜ್ಕುಮಾರ್ಗಿಂತ ಮೊದಲು ಸಾಹಸ ಸಿಂಹ ವಿಷ್ಣುವರ್ಧನ್ ರವ್ರನ್ನ ಕರ್ಕೊಂಬರೋಣ.
ಇನ್ನು ಪುನೀತ್ ರಾಜ್ಕುಮಾರ್ ಅವರು, ಪುನೀತ್ ರಾಜ್ಕುಮಾರ್. ಹ್ಮ್
ನಿಮಗೋಸ್ಕರ ಒಂದ್ಸಲ ಜೋರಾಗಿ ಚಪ್ಪಾಳೆ ಹಾಕಿ ಸಾಹಸ ಸಿಂಹ ವಿಷ್ಣುವರ್ಧನ್ ರವ್ರಿಗೆ. ಏನ್ ತಗಡು, ಏನ್ ನೋಡ್ತಾ ಇದೆಯಾ? ನನ್ನನ್ನು ಯಾರೋ ತಿಳ್ಕೊಂಡೆ, ನನ್ನನ್ನು ಯಾರೋ ತಿಳ್ಕೊಂಡ. ಇವನು ವಿಷ್ಣು, ವಿಷ್ಣು ದಾದಾ. ಪ್ರೀತಿಯಿಂದ ಸ್ವಿಚ್ ಹಾಕಿದ್ರೆ ಕರೆಂಟು, ಪ್ರೀತಿಯಿಂದ ಸ್ವಿಚ್ ಹಾಕಿದ್ರೆ ಕರೆಂಟು, ದ್ವೇಷದಿಂದ ಕೈ ಹಾಕಿದ್ರೆ ಶಾಕು. ಆ <laughs> ಈ ಕೈ ಕರ್ನಾಟಕದ ಶಕ್ತಿ, ಈ ಕೈನಲ್ಲಿರುವ ಐದು ಬೆರಳುಗಳು ಐದು ಕೋಟಿ ಕನ್ನಡಿಗರ ಶಕ್ತಿ. ಮುಷ್ಟಿ ಮಾಡಿ ಹೊಡೆದ ಅಂದ್ರೆ ಆ ವ್ಯಕ್ತಿ ಎದ್ದು ಬಂದಿದ್ದು ಚರಿತ್ರೆ ಇಲ್ಲ. ಹೌಳ ಹೌಳ ಹೇಳಿ, ಹೌಳ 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 ಹೌಳ.
ಸ್ವಲ್ಪ ನಿದ್ದೆ ಮಬ್ಬ.
ಸುಮ್ಮನೆ ತಮಾಷೆಗೆ. ಮತ್ತಾರು ಬೇಕು?
ಪುನೀತ್ ರಾಜ್ಕುಮಾರ್.
ಎಲ್ರಿಗೂ ಪುನೀತ್ ರಾಜ್ಕುಮಾರ್ ಬೇಕಾ? ಕೊಡುಗೆ ಇದ್ದಾನೆ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ. ಯಾಕೆಂದ್ರೆ ನೀವು ಎದ್ದು ಕೊನೆ ಸೀನ್ ನೋಡ್ಲೇಬೇಕು, ಬಹಳ ಅದ್ಭುತವಾಗಿರುತ್ತೆ. ಅದಕ್ಕೋಸ್ಕರ ನಿಮ್ಮನ್ನ ಎಬ್ಬರಿಸೋದಕ್ಕೋಸ್ಕರ ನಾವು ಬಂದಿದ್ದೀವಿ. ಒಂದ್ಸಲ ಜೋರಾದ ಚಪ್ಪಾಳೆ ಹಾಕಿ ನೋಡೋಣ. ಪುನೀತ್ ರಾಜ್ಕುಮಾರ್ ಅವರು ಬರ್ತಾರೆ ಜೋರಾಗಿ. ವೆರಿ ಗುಡ್, ಎಲ್ಲರೂ ಎಚ್ಚರವಾಗಿದ್ದೀರ ಅಂತ ಇಲ್ಲಿ ಗೊತ್ತಾಗ್ತಾ ಇದೆ. ಈಗ ಪುನೀತ್ ರಾಜ್ಕುಮಾರ್ ಅವರು ನಿಮ್ಗೋಸ್ಕರ ಕೇಳಿ. ಪುನೀತ್. ಏನ್ ನೋಡ್ತಾ ಇದ್ಯಾ? ಆಗ್ಬಿಡ್ತು ನಂಗೆ. ನನ್ನ ಯಾರು ತಿಳ್ಕೊಂಡಿದ್ಯಾ? ನನ್ನ ಯಾರು ತಿಳ್ಕೊಂಡಿದ್ಯಾ? ಏನಪ್ಪು ಅಪ್ಪು, ಆ ಮುತ್ತು ಮುತ್ತು ನಾನು ಕೊಡ್ತಾ ಇದ್ರ ಸುಮ್ಮನೆ ತಗತಿರ್ಬೇಕಷ್ಟ. ಪಟಾಕಿ ಯಾರ್ದೇ ಇರ್ಬೋದು, ಅಚ್ಚರ್ ನಾವೇ. ನಿಮಗೋಸ್ಕರ ಎಲ್ರಿಗೂ ಧನ್ಯವಾದಗಳು, ಧನ್ಯವಾದಗಳು ಕಲಾಭಿಮಾನಿಗಳು. ನೋಡಿ, ಬಹಳಷ್ಟು ಜನ ಹೆಣ್ಮಕ್ಳನ್ನ ನೋಡೋದಕ್ಕೆ ಬಂದಿರ್ತಾರೆ ಕಲಾವಿದ್ರು, ಕಲಾಭಿಮಾನಿಗಳು. ಹಾಗೇನೆ ಅವ್ರಿಗೋಸ್ಕರ ಒಂದು ಕಣ್ ಕನ್ನಡದ ಶಾರಿ ಹೇಳ್ಬಿಡ್ಲ?
ಹಾ,
ಹೇಳ. ಕಣ್ಣ ಮುಂದೆ ನೂರಾರು ದೀಪಗಳಿದ್ದರು, ಕಣ್ಣ ಮುಂದೆ ನೂರಾರು ದೀಪಗಳಿದ್ದರು, ಆ ಮಹಾತಾಯಿ ಕಾಳಿ ಮುಂದೆ ಇರೋ ದೀಪನೇ ಬೇರೆ. ಕಣ್ಣ ಮುಂದೆ ನೂರಾರು ದೀಪಗಳಿದ್ದರು, ಆ ಮಹಾತಾಯಿಯ ಹತ್ರ ಇರುವಂತಹ ದೀಪವೇ ಬೇರೆ. ಕಣ್ಣ ಮುಂದೆ ಸಾವಿರಾರು ಹುಡುಗಿಯರಿದ್ದರು, ಕಣ್ಣ ಮುಂದೆ ಸಾವಿರಾರು ಹುಡುಗಿಯರಿದ್ದರು, ಮನಸ್ಸಿನಲ್ಲಿರೋ ಹುಡುಗಿನೇ ಬ್ಯಾರೆ.
ಆ ಮನ್ಸಲ್ಲಿರೋ ಹುಡುಗಿ ನಾನೇ ತಾನೇ.
ಹೌದೌದು, ನೀನೊಂಥರ ಬಲೂನು, ನಾನು ಅದಕ್ಕೆ ಹೆಚ್ಚುಚ್ಚಿರೋ ದಾರ ಇದ್ದಾಗೆ.
ನಿಜ.
ಇಲ್ಲ, ಬಹಳ ಚೆನ್ನಾಗಿ ಮಾಡ್ತಾ ಇದ್ರಿ ಅಭಿನಯ. ನಿಮ್ಗೆಲ್ರಿಗೂ ಧನ್ಯವಾದ, ಎಲ್ರಿಗೂ ಧನ್ಯವಾದ.
ಅಯ್ಯೋ ಹಲೋ, ಏನ್ ಧನ್ಯವಾದ ಹೇಳಿದ್ರಿ ಅವ್ರಿಗೆಲ್ಲ. ನಾನು ಹೇಳಿದ್ದು ನನಗೋಸ್ಕರ ಮಿಮಿಕ್ರಿ ಮಾಡ್ಲಿಕ್ಕೆ. ಯಾಕೆ ಹೇಳಿ? ನಾನು ಮೊದ್ಲಿಂದ ನಿಮ್ಮನ್ನ ಲವ್ ಮಾಡ್ತಿದ್ದೀನಿ.
ಯಪ್ಪ, ಬೆಳಕರದು ಬಿಡ್ತು, ಸುಸ್ತಾಗ್ಬಿಟ್ಟಿದ್ದೀನಿ. ಈಗ ಲವ್ ಬೇಡ, ಲಾಸ್ಟ್ ನೋಡ್ಕೊಂಬಂದ್ಬಿಡೋಣ. ಓಕೆನಾ?
ಹಂಗಂತೀರಾ?
ಓಕೆ, ಹಾ ಹಾ ಹಾ, ಓಕೆ.
ನಿಜನ? ಹೋಗ್ ಬರೋಣ ಆಗಿದ್ರೆ ನಡೀರಿ.